ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆಯಿಂದ ಕರ್ನಾಟಕದಲ್ಲಿ ಬಹಳ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಏನು ಅಂದರೆ, Dk Shivakumar ಅವರು ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿರುವಂತಹ ವಿಚಾರ ಬಹಳ ಅಂದರೆ ಬಹಳ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕಾರಣ ಅದೇ ಪಕ್ಷದ AICC ಅಧ್ಯಕ್ಷರಾಗಿರುವಂತಹ, ಕಾಂಗ್ರೆಸ್ ಪಕ್ಷದ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಇದೇ ಕುಂಭಮೇಳದ ವಿಚಾರವಾಗಿ ಕೊಟ್ಟಂತಹ ಸ್ಟೇಟ್ಮೆಂಟ್ನಿಂದಾಗಿ, ಕುಂಭಮೇಳದ ವಿಚಾರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳದಲ್ಲಿ ಮಿಂದೆದ್ರೆ, ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ರೆ ದೇಶದ ಹೊಟ್ಟೆ ತುಂಬುತ್ತಾ, ಬಡವರ ಹಸಿವು ನಿವಾರಣೆ ಆಗತ್ತಾ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ಅದು ಕಾಂಗ್ರೆಸ್ನ ಸ್ಟೇಟ್ಮೆಂಟ್ ಅಂತ ಕರೆಸಿಕೊಳ್ಳುತ್ತೆ. ಅದೇ ಪಕ್ಷದ ರಾಜ್ಯದ ಅಧ್ಯಕ್ಷರಾಗಿರುವಂತಹ, ಅಂದರೆ ಕರ್ನಾಟಕದ ಅಧ್ಯಕ್ಷರಾಗಿರುವಂತಹ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಮತ್ತು ಪ್ರೆಸೆಂಟ್ ಡೆಪ್ಯೂಟಿ CM DCM ಆಗಿರುವಂತಹ Dk Shivakumar ಅವರು ಖರ್ಗೆ ಅವರ ಹೇಳಿಕೆಯ ವಿರುದ್ಧವಾಗಿ, ಅಂದರೆ ಅವರೇ ಈಗ ಹೋಗಿ ಕುಂಭ ಸ್ನಾನವನ್ನು ಮಾಡ್ತಾರೆ ಮತ್ತು ಕುಂಭಮೇಳದಲ್ಲಿ ಮಿಂದೇಳ್ತಾರೆ. ಹಾಗಾಗಿ ಈ ವಿಚಾರ ಬಹಳ ಚರ್ಚೆಗೆ ಬರ್ತಾ ಇದೆ. ಇದರ ಮಧ್ಯ ಇನ್ನೊಂದು ವಿಚಾರವೂ ಕೂಡ ಈಗ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಏನು ಅಂದರೆ, Dk Shivakumar ಅವರು ಬಿಜೆಪಿಗೆ ಸೇರಿಕೊಳ್ತಾರಾ? ಬಿಜೆಪಿ ಸೇರಿಕೊಳ್ಳುವ ಸಿದ್ಧತೆಯ ದೊಡ್ಡ ಸುಳಿವನ್ನು ಕುಂಭ ಸ್ನಾನದ ಮುಖಾಂತರ Dk Shivakumar ಅವರು ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರವೂ ಕೂಡ ಈಗ ಚರ್ಚೆಗೆ ಬರ್ತಾ ಇದೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು ಬಿಜೆಪಿಗೆ ಹೋಗುವಂತಹ ಸಾಧ್ಯತೆಗಳು ಎಷ್ಟಿವೆ? ಒಂದು ವೇಳೆ Dk Shivakumar ಅವರು ಬಿಜೆಪಿಗೆ ಹೋದರೆ ಏನಾದರೂ ಬದಲಾವಣೆಗಳು ಆಗತ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, Dk Shivakumar ಅವರ ವಿಚಾರ ಈಗ ಬಹಳ ಚರ್ಚೆ ಆಗ್ತಾ ಇದೆ. ಯಾಕೆ ಅನ್ನೋದು ನಿಮಗೂ ಕೂಡ ಗೊತ್ತು. Dk Shivakumar ಅವರು ಕುಂಭಮೇಳಕ್ಕೆ ಹೋಗುವ ಮೊದಲು ಕೊಟ್ಟಂತಹ ಕೆಲವು ಹೇಳಿಕೆಗಳು, ಆ ನಂತರದಲ್ಲಿ ಕುಂಭಮೇಳದಲ್ಲಿ ಅವರು ಸಾಧು ಸಂತರನ್ನ ಭೇಟಿಯಾಗಿ ಕುಂಭ ಸ್ನಾನವನ್ನ ಮಾಡಿರುವಂತಹ ಆ ವಿಡಿಯೋಗಳು ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಕುಂಭಮೇಳಕ್ಕೂ ಹೊರಡುವ ಮೊದಲು ಬೆಂಗಳೂರಿನಲ್ಲಿ Dk Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನಿತ್ತು ಅಂದರೆ, ಇದು ನಮ್ಮ ಧರ್ಮ, ನಮ್ಮ ಧರ್ಮದ ಒಂದು ಹಬ್ಬ, ನನ್ನ ಧಾರ್ಮಿಕ ನಂಬಿಕೆ ಇದು, ಹಾಗಾಗಿ ನಾನು ಅಲ್ಲಿ ಹೋಗಿ ಪುಣ್ಯ ಸ್ನಾನವನ್ನು ಮಾಡ್ತೀನಿ ಅನ್ನುವಂತಹ ವಿಚಾರವನ್ನು Dk Shivakumar ಅವರು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟರು. ಯಾವಾಗ ಈ ಹೇಳಿಕೆ ಬಂತು ಮತ್ತು Dk Shivakumar ಅವರ ವಿಡಿಯೋಗಳು ಯಾವಾಗ ವೈರಲ್ ಆಗೋದಕ್ಕೆ ಶುರುವಾದವಲ್ಲ, ಆಗ Dk Shivakumar ಅವರು ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಗೆ Dk Shivakumar ಅವರು ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ, ಅದರ ಒಂದು ದೊಡ್ಡದಾಗಿರುವಂತಹ ಸುಳಿವನ್ನು ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ Dk Shivakumar ಅವರು ಈ ಮೂಲಕ ತಿರುಗೇಟನ್ನು ಕೊಟ್ಟಿದ್ದಾರೆ ಅನ್ನುವ ಚರ್ಚೆ ಈಗ ಶುರುವಾಗಿದೆ. ಹಾಗಾದರೆ Dk Shivakumar ಅವರು ಬಿಜೆಪಿಗೆ ಹೋಗುವಂತಹ ಸಾಧ್ಯತೆಗಳ ಬಗ್ಗೆ ನೋಡೋದಾದರೆ ಗೆಳೆಯರೆ, Dk Shivakumar ಅವರು ಈಗ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಬಹಳ ಅಂದರೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದನ್ನು ತಡೆಯೋದಕ್ಕೆ ಕಾಂಗ್ರೆಸ್ನಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರ ಬಣವೂ ಕೂಡ ಇದೆ. Dk Shivakumar ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗಬಾರದು ಅನ್ನುವಂತಹ ವಿಚಾರಕ್ಕಾಗಿ Congress high command Dk Shivakumar ಅವರ ಪರವಾಗಿ ನಿಂತಿದೆ ಅನ್ನುವಂತಹ ವಿಚಾರವೂ ಕೂಡ ಚರ್ಚೆ ಆಗ್ತಾ ಇದೆ. ನವೆಂಬರ್ 20ನೇ ತಾರೀಕು Dk Shivakumar ಅವರು ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಏನು ಅಧಿಕಾರ ಹಂಚಿಕೆಯ ಸೂತ್ರ ಅದೆಲ್ಲವೂ ಕೂಡ ಆಗಿತ್ತಲ್ಲ, ಆ ಮೂಲಕವಾಗಿ 2.5 ವರ್ಷದ ನಂತರ ನನಗೆ ಅಧಿಕಾರವನ್ನು ಬಿಟ್ಟುಕೊಡೋದಕ್ಕೆ ಸಿದ್ದರಾಮಯ್ಯ ಅವರು ರೆಡಿ ಆಗಬೇಕು ಅಂತ Dk Shivakumar ಅವರು ಪಟ್ಟು ಹಿಡಿದು ಕುಳಿತಿದ್ದಾರೆ. ಒಂದು ವೇಳೆ Dk Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗದೇ ಹೋದಂತಹ ಸಂದರ್ಭದಲ್ಲಿ Dk Shivakumar ಅವರಿಗೆ ಬಿಜೆಪಿ ಆಫರ್ ಮಾಡಿದ್ರೂ ಮಾಡಬಹುದು. ಯಾಕೆಂದರೆ ಗೆಳೆಯರೆ, ರಾಜ್ಯದ ಬಿಜೆಪಿಯ ಪರಿಸ್ಥಿತಿ ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ರಾಜ್ಯದ ಬಿಜೆಪಿಯಲ್ಲಿ ಒಬ್ಬನೇ ಒಬ್ಬ ಸಮರ್ಥ ನಾಯಕ ಇಲ್ಲ ಅನ್ನೋದು ಬಿಜೆಪಿಯ ಕೇಂದ್ರ ಬಿಜೆಪಿಗೂ ಅದು ಗೊತ್ತು, ಬಿಜೆಪಿ ಹೈಕಮಾಂಡ್ಗೂ ಗೊತ್ತು. ಇರೋದ್ರಲ್ಲಿ ಯಾವುದು ಬೆಟರ್ ಅನ್ನೋದನ್ನು ನೋಡಿ ಅಂಥವರನ್ನು ಆರಿಸ್ತಾ ಇದ್ದಾರೆ. ಆದರೆ ಸಂಘಟನೆಯನ್ನು ಮುಂದೆ ತೆಗೆದುಕೊಂಡು ಹೋಗೋದು ಮತ್ತು ಪಕ್ಷವನ್ನು ಗೆಲ್ಲಿಸುವಂತಹ ಆ ಒಂದು ಚಾರ್ಮ್ ಇರುವಂತಹ ನಾಯಕ ರಾಜ್ಯ ಬಿಜೆಪಿಯಲ್ಲಿ ಯಾರೂ ಇಲ್ಲ. ಹಾಗಾಗಿ BJP high command Dk Shivakumar ಅವರಿಗೆ ಆಫರ್ ಮಾಡಿದರೂ ಮಾಡಬಹುದು. ನೀವು ಏನಾದರೂ ಬಿಜೆಪಿಗೆ ಬಂದರೆ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ನೀವೇ ಅನ್ನುವಂತಹ ಒಂದು ದೊಡ್ಡ ಆಫರನ್ನು ಮಾಡಿದರೂ ಮಾಡಬಹುದು. 100% BJP high command ಇದನ್ನು ಮಾಡಿಯೇ ಮಾಡುತ್ತೆ. 100% ಅಂತ ಯಾಕೆ ಹೇಳ್ತೀನಿ ಅಂದರೆ, ಈ ಹಿಂದೆಯೂ ಕೂಡ ಯಾವ ಯಾವ ರಾಜ್ಯದಲ್ಲಿ ಬಿಜೆಪಿಗೆ ಒಬ್ಬ ಸಮರ್ಥ ನಾಯಕ ಇಲ್ಲ ಅನ್ನೋದು ಗೊತ್ತಾಗಿತ್ತೋ ಆ ಒಂದು ರಾಜ್ಯದಲ್ಲಿ ಕೂಡ ವಿಪಕ್ಷ ಅಂದರೆ ಬಿಜೆಪಿಯ ಅಪೋಸಿಟ್ ಇರುವಂತಹ ಪಕ್ಷದ ಪ್ರಭಾವಿ ನಾಯಕರನ್ನು, ಪಕ್ಷದ ಅತಿದೊಡ್ಡ ನಾಯಕರನ್ನು ಬಿಜೆಪಿಗೆ ಕರೆದುಕೊಂಡು ಬಂದಿರುವಂತಹ ಉದಾಹರಣೆಗಳು ಸಾಕಷ್ಟಿವೆ. ಸೊ ಈ ವಿಚಾರದಲ್ಲಿ ಅಮಿತ್ ಶಾ ಅವರು ಒಂದು ಚಾಣಕ್ಯ ತಂತ್ರವನ್ನಂತೂ ಹೂಡಿಯೇ ಇರ್ತಾರೆ. ಈಗ Dk Shivakumar ಅವರ ವಿಚಾರದಲ್ಲಿಯೂ ಕೂಡ ಇದು ಆಗಬಹುದು. ಒಂದು ವೇಳೆ Dk Shivakumar ಅವರು ಬಿಜೆಪಿಗೆ ಬಂದರೆ ನೀವೇ ಮುಖ್ಯಮಂತ್ರಿ ಅಭ್ಯರ್ಥಿ, ಈ ಒಂದು 2.5 ವರ್ಷಗಳ ಕಾಲ ನೀವೇ ಮುಖ್ಯಮಂತ್ರಿ ಅಭ್ಯರ್ಥಿ, ನಿಮ್ಮ ಒಂದು ತಂಡ ಏನಿದೆಯಲ್ಲ ಅದಕ್ಕೆ ನಾವು ಬಾಹ್ಯ ಬೆಂಬಲವನ್ನು ಕೊಡ್ತೀವಿ, ಮುಂದೆ ನೀವು ಬಿಜೆಪಿಯ ಜೊತೆ ಸೇರಿದ್ರೆ 2028ಕ್ಕೂ ಕೂಡ ನಿಮ್ಮನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡ್ತೀವಿ ಅಂತ ಬಿಜೆಪಿ ಹೇಳಿಬಿಟ್ರೆ Dk Shivakumar ಅವರು ಖಂಡಿತವಾಗಿಯೂ ಬರ್ತಾರೆ. ಸೊ ಹಾಗಾಗಿಯೇ ಈ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಒಂದು ಸಾಧ್ಯತೆ. ಆದರೆ ಇನ್ನೊಂದು ಸಾಧ್ಯತೆ ಹೇಳಿಬಿಡ್ತೀನಿ ಗೆಳೆಯರೆ, Dk Shivakumar ಅವರು ಆರಂಭದಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಗುರುತಿಸಿಕೊಂಡಂತಹ Dk Shivakumar ಅವರು ಈಗ ಇಡೀ ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಅನ್ನೋ ತರಹದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ಯಾವ ರಾಜ್ಯದಲ್ಲಿಯೂ ಕೂಡ ಕಾಂಗ್ರೆಸ್ಗೆ ಸಮಸ್ಯೆ ಆದರೆ ಅಲ್ಲಿ Dk Shivakumar ಅವರು ಎಂಟ್ರಿ ಕೊಡ್ತಾರೆ. ಹಾಗಾಗಿಯೇ ಹೈಕಮಾಂಡ್ Dk Shivakumar ಅವರ ಮೇಲೆ ಬಹಳ ಒಂದು ನಂಬಿಕೆ ಇಟ್ಟಿದೆ ಮತ್ತು Dk Shivakumar ಅಂದರೆ ಹೈಕಮಾಂಡ್ಗೂ ಕೂಡ ಒಂದು ರೀತಿಯಾಗಿರುವಂತಹ ಒಂದು ಇಷ್ಟ ಆಗಿದ್ದಾರೆ Dk Shivakumar ಅವರು. ಯಾಕೆಂದರೆ ಅವರು ಕಾಂಗ್ರೆಸ್ ಪಕ್ಷಕ್ಕಾಗಿಯೇ ದುಡಿದಿದ್ದಾರೆ. ಯಾವತ್ತಿಗೂ ಕೂಡ ಅವರು ಬ್ಲ್ಯಾಕ್ ಮೇಲ್ ತಂತ್ರವನ್ನು ಉಪಯೋಗಿಸಿಲ್ಲ. ನೀವೇನಾದರೂ ನನಗೆ ಈ ಪದವಿಯನ್ನು ಕೊಡದೇ ಇದ್ದರೆ ನಾನು ಕರೆದುಕೊಂಡು ನಾನು ಬೇರೆ ಕಡೆ ಹೋಗ್ತೀನಿ, ಆ ನಂತರದಲ್ಲಿ ನಾನು ಆಪರೇಷನ್ ಮಾಡ್ತೀನಿ, ಆ ತರಹದ ಬ್ಲ್ಯಾಕ್ ಮೇಲ್ ತಂತ್ರವನ್ನು Dk Shivakumar ಅವರು ಇದುವರೆಗೂ ಕೂಡ ಹೈಕಮಾಂಡ್ಗೆ ಮಾಡಿಲ್ಲ. 2023ರ ಚುನಾವಣೆ ಗೆಲುವಿನಲ್ಲಿ Dk Shivakumar ಅವರ ಪಾತ್ರ ಎಷ್ಟಿದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಆ ಸಂದರ್ಭದಲ್ಲಿಯೂ ಕೂಡ ಅವರು ಹೈಕಮಾಂಡ್ ಹೇಳಿದ ಮಾತಿಗೆ ಓಕೆ ಅಂದು ಬಂದಿದ್ದರು. 2.5 ವರ್ಷ ಸಿದ್ದರಾಮಯ್ಯ ಅವರೇ CM ಆಗಲಿ, ಆ ನಂತರದಲ್ಲಿ ನಾನು ಆಗ್ತೀನಿ ಅನ್ನುವಂತಹ ವಿಚಾರಕ್ಕೆ ಅವರು ಓಕೆ ಅಂದು ಬಂದಿದ್ದರು. ಸೊ ಈಗ ಹೈಕಮಾಂಡ್ ಕೂಡ Dk Shivakumar ಅವರಿಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕಾಗತ್ತೆ. ಒಂದು ವೇಳೆ ನಡೆದುಕೊಳ್ಳದೇ ಇದ್ದರೆ ನನಗೆ ಇನ್ನೊಂದು ದಾರಿಯೂ ಇದೆ ಅನ್ನೋದರ ಸುಳಿವನ್ನು Dk Shivakumar ಅವರು ಈ ಮೂಲಕ ಕೊಟ್ರ ಅನ್ನುವಂತಹ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಇನ್ನು ಗೆಳೆಯರೆ, ಈ ಕುಂಭಮೇಳದಲ್ಲಿ Dk Shivakumar ಅವರು ಸ್ನಾನ ಮಾಡಿರುವಂತಹ ವಿಚಾರವಾಗಿ ವೈಯಕ್ತಿಕವಾಗಿ, ಅಂದರೆ ಇದಕ್ಕೆ ಯಾವುದೇ ರಾಜಕೀಯವನ್ನೂ ಬೆರೆಸದೆ ವೈಯಕ್ತಿಕವಾಗಿ ಹೇಳೋದಾದರೆ Dk Shivakumar ಒಬ್ಬರು ಶಿವನ ಪರಮ ಭಕ್ತ ಅವರು. ಆಗಾಗ ಅವರು ಶಿವನ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, Dk Shivakumar ಅವರು Mallikarjun Kharge ಅವರ ತರಹ ಹಿಂದೂಗಳಿಗೆ, ಹಿಂದೂ ಧರ್ಮದ ಧಾರ್ಮಿಕತೆಗೆ ಧಕ್ಕೆ ಆಗುವ ತರಹದಲ್ಲಿ ಯಾವುದೇ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿಲ್ಲ. ಏನು ಅಂದರೆ ಇನ್ನೊಂದು ಸಮುದಾಯದ ಪರವಾಗಿ ಅವರು ಮಾತನಾಡ್ತಾರೆ, ಮಾತನಾಡಿದ್ರೂ ಕೂಡ ಒಂದು ಪ್ರಬುದ್ಧತೆ ಇರುತ್ತೆ. ಈ ರೀತಿಯಾಗಿ ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ, ಹಿಂದೂ ಧರ್ಮದ ಈ ದೊಡ್ಡ ಹಬ್ಬಗಳ ಬಗ್ಗೆ ಮತ್ತು ದೇವರ ಬಗ್ಗೆ ಯಾವತ್ತಿಗೂ ಕೂಡ Dk Shivakumar ಅವರು ಇನ್ನೊಬ್ಬರ ಭಾವನೆಗೆ, ಅಂದರೆ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುವ ಹಾಗೆ ಸ್ಟೇಟ್ಮೆಂಟನ್ನು ಬಹಿರಂಗವಾಗಿ ಅವರು ಕೊಟ್ಟೇ ಇಲ್ಲ. ಮತ್ತು ವೈಯಕ್ತಿಕವಾಗಿಯೂ ಕೂಡ ಅವರು ಶಿವನ ಪರಮಭಕ್ತ. ಹಾಗಾಗಿಯೇ ಅವರು ಈಗ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿ ಪವಿತ್ರ ಸ್ನಾನವನ್ನು ಕೂಡ ಮಾಡಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಕಾದು ನೋಡೋಣ ಗೆಳೆಯರೆ, Dk Shivakumar ಅವರು ಬಿಜೆಪಿಗೆ ಬಂದರೆ ಕರ್ನಾಟಕ ಬಿಜೆಪಿಗೆ ಎಷ್ಟು ಲಾಭ ಆಗತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.